ಸುದ್ದಿ ಯಾವುದಿದೆ ಅಂದರೆ, ಆಳಂದ ಮತ ಅಕ್ರಮ ತನಿಖೆಗೆ ಚುನಾವಣಾ ಆಯೋಗ ಅಡ್ಡಿ, ಕಾಂಗ್ರೆಸ್ ಕೆಂಡಕಾರಿರೋದು. ಸಾಕ್ಷ್ಯ ಹಂಚಿಕೆಗೆ ನಕಾರ, ಖರ್ಗೆ ಮತ್ತು ಸಿದ್ದರಾಮಯ್ಯ ಗರಂ ಆಗ್ಬಿಟ್ಟಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರೀ ಮತಗಳವು ಪ್ರಕರಣ ನಡೆದಿದೆ. ಇದಕ್ಕೆ ಚುನಾವಣಾ ಆಯೋಗವು ಸಹಕಾರವನ್ನು ನೀಡಿದೆ ಅಂತ ಇತ್ತೀಚೆಗೆ ಸರಣಿ ಆರೋಪ ಮಾಡಿದ ಕಾಂಗ್ರೆಸ್ ಮತ್ತೆ ಚುನಾವಣಾ ಆಯೋಗವನ್ನ ಟಾರ್ಗೆಟ್ ಮಾಡಿದೆ. ಈ ಬಾರಿ ಅದು 2023ರಲ್ಲಿ ಕರ್ನಾಟಕದ ಆಳಂದ ವಿಧಾನಸಭಾ ಚುನಾವಣೆಯನ್ನು ಉಲ್ಲೇಖಿಸಿ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಆರೋಪಿಗಳ ರಕ್ಷಣೆಗೆ ನಿಂತ ಗಂಭೀರ ಆರೋಪ ಮಾಡಿದೆ. ಆಳಂದ ಅಕ್ರಮದ ಕುರಿತು ಸಿಐಡಿ ತನಿಖೆ ನಡೆಸ್ತಾ ಇದ್ದು, ಕೇಂದ್ರ ಚುನಾವಣಾ ಆಯೋಗ ಸೂಕ್ತ ಸಾಕ್ಷಿಗಳನ್ನು ನೀಡದೆ ತನಿಖೆಗೆ ಅಡ್ಡಿಯಾಗಿದೆ ಅಂತ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಆರೋಪಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಚುನಾವಣಾ ಆಯೋಗ ಸ್ವತಂತ್ರ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಿದೆಯೇ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. 2019ರ ನನ್ನ ಸೋಲಿಗೆ ಇವಿಎಂ ಕಾರಣ ಅಂತ ಖರ್ಗೆ ಅವರು ಇದೇ ಸಂದರ್ಭದಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಕಲಬುರಗಿಯಲ್ಲಿ ನನ್ನ ಸೋಲಿಗೆ ಇವಿಎಂ ಕಾರಣ ಅಂತ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಪುನರ್ ಉಚ್ಚಾರವನ್ನ ಮಾಡಿರೋದು. ಈ ಹಿಂದೆನೂ ಕೂಡ ಹೇಳ್ಕೊಂಡಿದ್ರು mallikarjun kharge ಅವರು. ಇದೀಗ ಮತ್ತೊಮ್ಮೆ mallikarjun kharge ಅವರು ಈ ವಿಚಾರವನ್ನ ಹೇಳ್ತಾ ಇದ್ದಾರೆ. ನಗರದಲ್ಲಿ ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಜನಮನ್ನಣೆ ಇತ್ತು, ಹೀಗಾಗಿ ಗೆಲ್ತೇನೆ ಎಂಬ ವಿಶ್ವಾಸ ಕೂಡ ನನಗಿತ್ತು. ಆದ್ರೆ ನನ್ನ ನಿರೀಕ್ಷೆ ಹುಸಿಯಾಯಿತು. ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ 5ರಿಂದ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬೋಗಸ್ ಮತದಾನ ನಡೆದಿತ್ತು ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಪುನರುಚ್ಚರಿಸಿದ್ದಾರೆ, ಏನ್ ಮಾತಾಡಿದ್ದಾರೆ ಕೇಳೋಣ ಬನ್ನಿ.
ನೋಡಿ, ನಾವು 8 ವರ್ಷ ಮುಂದೆ ಇದು ಹೇಳಿದೆ, ಅವ್ರು ಅವಾಗ ಮಾಡ್ಲಿಲ್ಲ. ಈಗ ಯಾವ ಕಾರಣಕ್ಕಾಗಿ ಸಡನ್ಲಿ ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಮೋದಿ ಅವರಿಗೆ ಗೊತ್ತು. ಬಟ್ ನಮ್ಮ ದೃಷ್ಟಿಯಿಂದ ಏನಂದ್ರೆ, ಅಟ್ಲೀಸ್ಟ್ ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು ಆಗಿದೆ. ಇದಕ್ಕೂ ನಾನು ಟೀಕೆ ಮಾಡಕ್ ಹೋಗೋದಿಲ್ಲ. ಆದರೆ the way in which the time what he is doing, that is left to him to reply. ನೋಡಿ, ನಾವು 8 ವರ್ಷ ಮುಂದೆ ಇಂಥ ಬ್ಯಾಲೆಟ್ ಪೇಪರ್ದು, ಪಂಚಾಯತ್ ರಾಜ್ದು, ಲೋಕಲ್ ಬಾಡೀಸ್ದು ನಾವು ಅನೇಕ ಸಾರಿ ಇದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ. ಅದರ ಆಗು ಹೋಗುಗಳನ್ನ ತಿಳ್ಕೊಂಡು ಬದಲಾವಣೆ ಕೆಲವು ತರೋದು. ನಂಬಿಕೆ ಯಾಕಿಲ್ಲ ಅಂತಂದ್ರೆ, ನೀವು EVM ಬದಲಾಯಿಸ್ತೀರಿ, ವೋಟ್ ಚೋರಿನೂ ಮಾಡ್ತೀರಿ. ಈಗ ನಮ್ಮ ಗುಲ್ಬರ್ಗಾದಲ್ಲೇ ಕೆಲವು ಕಡೆ ವೋಟ್ ಕಳ್ತನ ಆಗಿವೆ, ಕರ್ನಾಟಕದಲ್ಲೇ ವೋಟ್ ಕಳ್ತನ ಆಗಿವೆ, ಬಿಹಾರದಲ್ಲೂ ಅದು ಆಗಿದೆ.
ಈಗ ಎಲ್ಲ ಕಡೆ ನೀವೇನ್ ಮಾಡ್ತಾ ಇದ್ದೀರಿ ಅಂದ್ರೆ, ಅಕ್ಕಪಕ್ಕದ ರಾಜ್ಯಗಳಿಂದ ಈಗ ನಂದೇ ತೋರಿ, ನಾನು ಎಂದೂ ಕೂಡ ನನಗೆ ಹಿನ್ನೇಟಾಗ್ಲಿಲ್ಲ. ಒಂದೇ ಒಂದ್ ಸಾರಿ ನನಗೆ ಹಿನ್ನೇಟಾಯ್ತು 90. ಯಾಕಾಯ್ತು ನಿಮ್ಗೆ ಗೊತ್ತಿಲ್ಲ. ಅವರೇ ಬಂದು ಇಲ್ಲಿ ಕುಂತ್ರು, ಕ್ಯಾಂಪ್ ಹಾಕ್ತರು, ಎಲ್ಲ home minister, defence minister, prime minister ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಬಂದ. ಸುಮಾರು 5 ಕಾನ್ಸ್ಟಿಟ್ಯೂನ್ಸಿಯಲ್ಲಿ 20,000, 19,800. ಆಮೇಲೆ ಎಲ್ಲಿ ನಮಗೆ ಮೊದಲ 5,000 6,000 ಮೈನಸ್ ಆಗ್ತಿತ್ತು, ಅಲ್ಲಿ 25,000 ಮೈನಸ್ಸು. ಈ ಜೇವರ್ಗಿ ಅಂತ ಈ ಕಡೆ. ಅಲ್ಲಿಂದ ಅಫ್ಜಲ್ಪುರ್ ನಮಗೆ ಅಲ್ಲಿ 10 12 ಹಿಂಗ್ ಮೈನಸ್ ಆಗ್ತಿತ್ತು, 37,000. ರೂರಲ್ನಲ್ಲಿ 20,000, ಆಮೇಲೆ ಸೌತ್ ನಲ್ಲಿ 20,000. ಹೆಂಗಾಗ್ತದೆ ಹೇಳಿ? ಏನು 20 ಬಿಟ್ಟು ನಿಮ್ಗೆ ಬೇರೆ ಇದನ್ನೇ ಸಿಗೋದಿಲ್ಲ, ಅಂಕಿಗಳೇ ಸಿಗಲ್ಲ. ಮೋದಿ ಅವರೇ ಅಂದ್ರು, ಪಾರ್ಲಿಮೆಂಟ್ ಆಗಿ ಹೇಳಿದ್ರು, ಖರ್ಗೆ ಸಾಹೇಬ್ ತೋ ಬಹುತ್ ಬಾರ್ ಜೀತ್ ರಹೆ, ಲೇಕಿನ್ is bar वो जीतेंगे क्या होगा मालूम नहीं. ಹಿಂಗ ಒಬ್ಬಲ್ಲಿ ನೀವು ಕೇಳಿರ್ಬೇಕು ಪಾರ್ಲಿಮೆಂಟ್ನಾಗೆ ಒಬ್ಬ ಪ್ರೈಮ್ ಮಿನಿಸ್ಟರ್ ಇದು ಹೇಳಿದ ಮೇಲೆ ನನಗ್ ಸಂಶಯ ಬರ್ಬೇಕು ಇಲ್ಲೋ ನೀವು ಹೇಳಿ. ಅದಕ್ಕೆ ಈಗ ಆಗ್ತಾ ಇಂಥ ಬ್ಯಾಲೆಟ್.